ಮಂಗಳಂ ಕನ್ಯೇರಾಂಬಾತಾಯೇ ಜಯ ಮಹಾಭಕ್ತರಿಗೆ ವರವಿತ್ತಿಯೇ. ಏಳು ಹೆಡೆಯ ಸರ್ಪ ಏಳು ಕೊಪ್ಪರಿಕೆ ಹಣ ತಾಳಿ ಮುದ್ದಣ್ಣಗೆ ತೋರಾಲಾಗಿ ಏಳೂರು ವಡ್ಡಕೆಯೋ ಕರಸಿ ಮುದ್ದಣ್ಣನು ಏಳು ಮದಗಾದಿ ಏಳು ವರ್ಷ ಕಟ್ಟಿ ಏಳು ನರಬಲಿಯನ್ನು ಮ್ಯಾಲೆ ಐದಾವುತಿಯು ಏಳು ಬಿಂದಿಗೆ ಹಣ ಅವರಿಗಿಟ್ಟು.
ಹಾಂ.
ಇಲ್ಲಿ ಗೇಟ್ಗಳಿದ್ವು ಅಂತ ಫಸ್ಟಿಗೆ.
ಇದು ಹಾಂ.
ಇಲ್ಲಿ ಗೇಟ್ಗಳಿದ್ವು ಅಂತ. ಇಲ್ಲಿ ಓಪ್ ಇಲ್ಲಿ ಕ್ಲೋಸ್ ಮಾಡಿರಲ್ಲ, ಅಲ್ಲಿ ಓಪನ್ ಇದ್ವು ಅಂತ.
ಹಾಂ.
ಅಲ್ಲಿ ನೀವು ಅಲ್ಲಿ ಓಪನ್ ಇದ್ವು ಅಂತ.
ಇಲ್ಲಿ. ಹಾಂ ಹಾಂ ಹಾಂ.
ನೀರು ಇದ್ರಾಗ ಬರ್ತಿ, ಇಲ್ಲಿ ಇದ್ರಾಗ ಹೆಂಗೆ ಬಂದವೋ ಅದ್ರಾಗ ಇದ್ರಾಗ ನೀರು ಇಲ್ಲಿ ನೀರು ಬರ್ತಿದ್ವು ಅಂತ ಕೆಳಗೆ ಇದ್ರಾಗ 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 ಇವನ್ನ ಇಲ್ಲಿ ಗೇಟ್ಗಳು ಓಪನ್ ಮಾಡ್ತಿದ್ರು ಇಲ್ಲಿ ಮ್ಯಾಲೆ ಓಪನ್ ಮಾಡ್ತಿದ್ರು.
ಹಾಂ ಹಾಂ. ಇದ್ರಾಗ. ಹಾಂ ಹಾಂ ಹಾಂ. ಇಲ್ಲಿ ಮೇಲೆ ಸೇಮ್ ತುಂಗಭದ್ರಾ ಡ್ಯಾಮ್ನಾಗ ಯಾವ ಥರ ಸೇಮ್.
ಹಾಂ, ತುಂಗಭದ್ರಾ ಡ್ಯಾಮ್ ಇದ್ದಾಗ ಸೇಮ್ ಸೇಮ್ ಸೇಮ್. ಏಳು ಒಂದು ಒಂದನೇದು ಅದು ಓಪನ್ ಇತ್ತದು ಅದು.
ಹಾಂ ಹಾಂ
ಇನ್ನು ಆರು ಗೇಟ್ಗಳು
ಹಾಂ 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 ಹಾಂ. ಪೂರ ಹಿಂಗ.
ಮುಚ್ಚ ಇಲ್ಲ ನೋಡು, ಇದ್ರಾಗೆ ಕಲ್ಲು ಕಲ್ಲುಗಳಿದ್ವಂತೆ, ಈ ಸೈಜ್ ಕಲ್ಲುಗಳು ಹಿಂಗೆ ಎಳೆ ಬಿಡ್ತಿದ್ರು.
ಹಾಂ ಹಾಂ. ಕಲ್ಲಿಲಿಂದನೇ ಕ್ಲೋಸು ಓಪನ್.
ಹ್ಞೂ,
ಬಾ.
ಆ ರೀತಿ ಆ ಸಿಸ್ಟಮ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಏಳು ಅವು ನೋಡಿ ಒಟ್ಟು, ಏನೇ ಇರಲಿ ಏಳು ಒಟ್ಟು.
ಹ್ಞೂ.
ಏಳೂರು ಕೆರೆ ನೀರು ಬರ್ತವೆ, ಏಳು ಮದುಗ, ಏಳು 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 ಊರು, ಏಳು ಗರ್ಗ, ನಾಗಲಾಪುರ, ಬ್ಯಾಲ್ಕುಂದಿ, ಗರ್ಗ, ನಡುಗುರ್ತಿ, ಬಂಡ್ರಿ, ಅವೆಲ್ಲ ನೀರು ಇಲ್ಲಿಗೆ ಬರ್ತವೆ.
ಹಾಂ ಸರ್, ಏಳ್ನೂರು ಕೆರೆ ಅಂತಂದ್ರೆ ಏಳು ಊರು ಅಂದ್ರೆ ಯಾವ್ಯಾವ ಸರ್ ಅವು? ಹಾಂ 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 ಸರ್.
ಒಂದು ಮದಗ ಓಪನ್ ನೀ ಬಿಡ್ತಾರೆ ಅವನ್ನ ಹಚ್ ಇದಕ್ಕೆ ಇರಿಗೇಷನಿಗೆ ಬಿಡ್ತಾರೆ ನೀರು.
ಹಾಂ ಸರ್.
ಇನ್ನು ಆರು ಮದಗ ಕ್ಲೋಸ್ ಆಗಿದ್ದಾವೆ, ಇನ್ನು ಆರು ಮದಗ ಕ್ಲೋಸ್ ಆಗಿದ್ದಾವೆ.
ಹಾಂ ಹಾಂ. ಮದ್ಗ ಅಂದರೆ ಗೇಟ್ ಸರ್.
ಗೇಟ್ ಗೇಟ್ ಇದರಿಂದನೇ ನೀ ಈಗ ಮಾಗಣಿಗೆ ಹೋಗೋದು.
ಹಾಂ ಹಾಂ
ಈ ಕೆರೆ ಕೆರೆ ಫುಲ್ ಆದರೆ ಒಂದು ತುಂಬು ಎತ್ತದಲ್ಲ, ಒಂದು ತುಂಬು ಸಣ್ಣ ತುಂಬು ಅಂತಾರೆ, ಆ ತುಂಬು ಎತ್ತದಲ್ಲ ಈಗ ಕೆರೆ ಫುಲ್ ಆದರೆ.
ಹಾಂ ಸರ್. ಹಾಂ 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 ಸರ್. ಹಾಂ ಹಾಂ.
ಇದರಿಂದನೇ ಕಲ್ಟಿವೇಷನ್ಗೆ ಹೋಗ್ತಾವೆ ನೀರು,
ಎಲ್ಲಿಗೆ ಹೋಗಿ ಸರ್? ಅಂದರೆ ವ್ಯವಸಾಯ ಮಾಡೋರಿಗೆ.
ಗದ್ದೆಗಳಿಗೆ, ಗದ್ದೆ ವ್ಯವಸಾಯ ಮಾಡೋರಿಗೆ ಇದೇ ನೀರು ಬಿಡೋದು ಇದು.
ಹಾಂ ಹಾಂ. ಇದ್ರ ಇದ್ರ ಇಲ್ಲಿದ್ದ ಇವಾಗ ಸುಮಾರು ಇಪ್ಪತ್ತೈದು ಅಡಿ ಆಳ ಐತಿ ಇದು.
ಹೌದು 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 ಹೌದು.
ಬಾಬಾ.
ಇದು ಇದೇ ಸಣ್ಣ ತುಂಬು ಅಂತಾರೆ ಇದಕ್ಕೆ. ಈ ಅಲ್ಲಿ ಇದೇ ಸಣ್ಣ ತುಂಬು, ಇದು ಸಣ್ಣ ತುಂಬು, ಅದು ಮದುಗ.
ಇದು ಸಣ್ಣ ತುಂಬ. ಹಾಂ, ಅದು ಹಾಂ, ಮದುಗ ಅದು.
ಅದು ಇದು ಇಲ್ಲಿ ನೀರು ಇದು ಸ ವರ್ಕೌಟ್ ಆಗೋದಿಲ್ಲ ಅಂತ ಅಲ್ಲಿ ಇರ್ತಾರೆ.
ಹಾಂ.
ಇದನ್ನ ಎತ್ತದಲ್ಲ ಈಗ, ಈ ತುಂಬ ಎತ್ತದಲ್ಲ.
ಹ್ಞೂ ಹ್ಞೂ
ನೀರು ಕಡಿಮೆ ಆಗತಕ್ಕನ ನೀರು ಕಡಿಮೆ ಆಗತಕ್ಕನ ನೀರು ಕಡಿಮೆ ಆಗತಕ್ಕನ ಇದನ್ನ ಎತ್ತದಲ್ಲ.
ಹಾಂ. ಹ್ಞೂ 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 ಹ್ಞೂ
ಇಲ್ಲಿ ಏನಾರ ನೀರಿನ ಒತ್ತಡ ಕಡಿಮೆ ಆದರೆ, ಪ್ರೆಷರ್ ಇಲ್ಲಿದ್ರೆ ಅಲ್ಲಿ ಎತ್ತಾರೆ, ಅಲ್ಲ ಇಲ್ಲಿ ಎತ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಎತ್ತರ.
ಅಲ್ಲಿ ನೀರು ಕಡಿಮೆ ಹಾಕ್ಯಂತ ಬಂತು. ಆ ಮದಗ ಇತ್ತಲ್ಲ, ಮದದ ನೀರು ಸ್ವಲ್ಪ ಹೆಚ್ಚು ಒಂದು ಅಡಿ ಬಂದು ಒಂದು ಅಡಿ ಲೆಕ್ಕಕ್ಕೆ ಬಂದ್ವು.
ಹ್ಞೂ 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 ಹ್ಞೂ.
ಒಂದು ಅಡಿ ಲೆಕ್ಕಕ್ಕೆ ಬಂದರೆ ಅಲ್ಲಿ ಪ್ರೆಷರ್ ಕಡಿಮೆ ಆಗ್ತದೆ, ಅವಾಗ ಇಲ್ಲಿ ಎತ್ತಾರೆ.
ಇದನ್ನೆಲ್ಲ ನೋಡೋರು ಯಾರು ಸರ್ ಇಲ್ಲೆಲ್ಲ ಅದಾರ?
ನೀರು ಗಂಟೆ ಆಗ ಅವನ ದೊಡ್ಡ ತುಂಬಿ ನೀರು ಗಂಟೆ ಆತ, ಸಣ್ಣ ತುಂಬಿ ನೀರು ಗಂಟೆ ಎಲ್ಲ ಹೋಗ್ಯಾನ ಆತ.
ಹ್ಞೂ. ಹೌದು. ಹಾಂ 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 ಹಾಂ. ಹೌದಾ? ಹಾಂ ಹಾಂ.
ಹಾಂ, ಸಣ್ಣ ತುಂಬಿ ಸಣ್ಣ ತುಂಬಿ ಇದು ಸಣ್ಣ ತುಂಬಿನ ಮುಸ್ಲಿಮನಿದ್ದಾನೆ ಒಬ್ಬನು.
ಹ್ಞೂ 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 ಹ್ಞೂ.
ಹಾಂ, ಸಣ್ಣ ಸಣ್ಣ ತುಂಬಿನಾನು ಅವನು, ದೊಡ್ಡ ತುಂಬಿನಾನು ಅವನು. ಅವರು ಅಪ್ಪ ಅವರಪ್ಪ ಮಾಡ್ತಿದ್ದ, ಅವರಪ್ಪ ಎಕ್ಸ್ಪರ್ಟ್ ಆದಲೇ ಮಕ್ಕಳು ಇಬ್ಬರು ಮಕ್ಕಳಿದ್ದಾರೆ, ಗಂಡು ಮಕ್ಕಳು. ಹ್ಞೂ, ಹೌದು.
ಮಾಡ್ಕೊಂತ ಬಂದ.
ದೊಡ್ಡ ತುಂಬು, ಎರಡನೇ ತುಂಬು ನಂಬರ್ ಟೂ ಅದು.
ಹಾ.
ನಂಬರ್ ಒನ್ ಅದು, ನಂಬರ್ ಟೂ ಇದು.
ಹ್ಮ್.
ಇದ ದೊಡ್ಡ ತುಂಬು.
ಹ್ಮ್.
ನಾಲ್ಕೂವರೆ ತಿಂಗಳು ನೀರು ಕೊಡ್ತೀವಿ ನಾವು ಇದನ್ನ. ಆ ಇದ್ರಾಗಲ್ಲ, ಅದ್ರಾಗ ಗೇಜ್ನಾಗ.
ಹ್ಮ್.
ಅವು ಏನು ಓಪನ್ ಅದಾವಲ್ಲ ಅವು, ಆ ಗೇಟ್ನಾಗ ಕೊಟ್ಟು ಆಮೇಲೆ ನಾಲ್ಕು ತಿಂಗಳ ಮೇಲೆ ಇದು ಓ- ಕಡಿಮೆ ಆಕತ್ತಲ್ಲ, ಇದನ್ನ ಓಪನ್ ಮಾಡ್ಕೊಂಡು ನಾವು ಮಗನಿಗೆ ಎರ್ಸ್ಕೊಂತೀವಿ.
ಹ್ಮ್. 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 ಹ್ಮ್ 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 ಹಾ.
ಕೆರೆ ನೀರಿದ್ರೆ ಜಾತ್ರೆ ಮೇಲೆ.
ಪೂರ ಮೇಲೆ.
ಮೇಲೆ ಎಲ್ಲ ಏ ಕೆಳಗೆ ಇಳಿಯಂಗಿಲ್ಲಲ್ಲ.
ಹಾ ಹಾ ಹಾ.
ಕೆಳಗೆ ಇಳಿಯಂಗಿಲ್ಲಲ್ಲ. ಹ್ಮ್.
ಕೆಳಗ ನೀರಿಲ್ಲ ಅಂದ್ರೆ ಕೆಳಗ ಮಾಡ್ತದೆ.
ಹಾ, ಕೆಳ ಕೆಳ ಮಾಡ್ತಾರೆ ಜಾತ್ರೆ.
ಹ್ಮ್ ಹ್ಮ್
ಆಮೇಲೆ ಅನ್ನ ದಾಸೋಹ ಮಾಡ್ತೀವಿ.
ಅವತ್ತು ದಿನ ಅನ್ನ ದಾಸೋಹ ಮಾಡ್ತಾರೆ.
ಹ್ಮ್
ಎಲ್ಲ ಬಂದ ಜನಕ್ಕೆಲ್ಲ ಊಟ, ಊಟದ ವ್ಯವಸ್ಥೆ.
ಹ್ಮ್ ಊಟ.
ಬಂದ ಜನಕ್ಕೆಲ್ಲ ಊಟ ಇರ್ತದೆ. ಏಳು ಗಂಟೆ ಒಟ್ಟು ಏಳು ಗ- ಇಲ್ಲಿ ಗುಂಡದ ಹತ್ರ ಅಲ್ಲಿ ಹೋಗಿ ಕೇಲ್ ತೊಗೊಂಬರ್ತಾರೆ.
ಹ್ಮ್ ಏನ್ ಸರ್ ಕೇಳ?
ಗುಡ್ಡ ನೀರು ತಗೊಂಬರ್ತಾರೆ ಅಲ್ಲಿದ್ದ ಹೋಗಿ.
ಅಲ್ಲಿಂದ?
ರಾತ್ರಿ ಹೋಗಿ ಅಲ್ಲಿ ಊಟ ಮಾಡಿ, ಅಲ್ಲಿ ಎಡಿ ಮಾಡಿ.
ಹಾ. ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿಂದ?
ಎಂಟು ಕಿಲೋಮೀಟರ್ ಆಗ್ತದೆ.
ಹ್ಮ್.
ಅದು ರಾತ್ರಿ ಹೋಗ್ತಾರೆ.
ಹ್ಮ್.
ಬೆಳಗ್ಗೆ ಮುಂಜಾನೆ ಎದ್ದು ಬಿಡ್ತಾರೆ ಅಲ್ಲಿ.
ಹ್ಮ್.
ಅಲ್ಲಿ ಕೇಲ್ ತುಂಬ್ಕೊಂಡು ಆ ನೀರು ತುಂಬ್ಕೊಂಡ್ ಬಿಡ್ತಾರೆ.
ಹ್ಮ್ ಹ್ಮ್
ಕಳಸ, ಕನ್ನಡಿ, ಡೊಳ್ಳು ಡ- ಎಲ್ಲ.
ತು- ತುಂಬ್ಕೊಂಡು ಅಲ್ಲಿ ಬಿಡ್ತಾರೆ, ಅಲ್ಲಿ ಬಿಡ್ತಾರೆ. ಅಲ್ಲಿ ಇದ್ರಾಗ ಬಿಡ್ತಾರೆ, ಗುಡ್ಡ ಗುಂಡದಾಗ. ಇಲ್ಲಿಗೆ ಬರೆದ್ರೆ ಆಕ್ಚುಲ್ ಶನಿವಾರ ಅವತ್ತು ಒಂಬತ್ತು ಗಂಟೆ ಒಳಗೆ ತುಂಬಬೇಕು.
ಹ್ಮ್. ಹಾ.
ಒಂಬತ್ತು ಗಂಟೆ ಮೀರ್ ಬಿಡ್ತದೆ ಅದು.
ಹ್ಮ್.
ಅಲ್ಲಿಂದ ಮೇ- ಡೊಳ್ಳು ಭಜಂತ್ರಿ ಚಟ್ಟಿ ಇಲ್ಲಿಂದ ಮೈ ತುಂಬ್ತಾಳೆ. ಮೈ ತುಂಬಿ ಆ ಪಾಟಿಗಿಂತ ಇಳಿಸ್ತಾರೆ.
ಹ್ಮ್.
ಆಕೆ ಎಲ್ಲಿ ಕೇಲ್ ಬಿಡ್ತಾಳೋ ಅಲ್ಲಿ ತನಕ ನೀರು ಬರ್ತದೆ.
ಹ್ಮ್. ಹ್ಮ್.
ಅಲ್ಲಿ ಕಾಯಿ ಹೊಡಿತಾರೆ ಅವ್ರು.
ಶುಕ್ರವಾರ ದಿನ ಜಾತ್ರೆ.
ಕಾಯಿ ಹೊಡೆದು ಅಲ್ಲಿ ನೀರು ಎಲ್ಲಿ ತಕ ಎಲ್ಲಿ ತನಕ ಕಾಯಿ ಹೊಡೆದಿರ್ತಾಳೋ, ಭಾಷೆ ಕೊಟ್ಟ ಭಾಷೆ ತಪ್ಪಾದಂತೆ.
ಹಾ.
ಕೊಟ್ಟ ಭಾಷೆನೂ ತಪ್ಪದಲ್ಲಂತೆ ಕನ್ನೇರಮ್ಮ.
ಹ್ಮ್ ಹ್ಮ್
ಉಗುಳ್ ನೀರ್ ಅಂತ ಬಂದ್ರೆ ಏಳು ಕಡೆಗೆ ಒಂದೇ ಸರ್ತಿಗೆ ನೀರು ಹೋಗ್ತಾವೆ.
ಹ್ಮ್. ಏನ್ ಸರ್ ಅದು ಉಗುಳ್ ನೀರ್ ಅಂದ್ರೆ?
ಉಗುಳ್ ಬಾಯಿಗೆ, ಕನ್ನೇರಮ್ಮಗೆ ಬಾಯಿಗೆ ಬರ್ತಾವೆ ಇಲ್ಲಿಗೆ.
ಹಾ.
ಅವಕ್ಕೆ ಉಗುಳ್ ನೀರು ಅಂತ.
ಹಾ ಹಾ
ಹೆಚ್ಚಿಗಾದ ನೀರು ಹೋಗ್ತಾವೆ. ಏಳು ಕಡೆಗೆ ಒಂದೇ ಸ ಒಂದೇ ಸರ್ತಿಗೆ ಹೋಗ್ತಾವೆ.
ಏಳು ಕಡೆಗೂ?
ಇಲ್ಲಿ ಒಂದ್ ಇಂಚ್ ನೀರು ಹೋದ್ರೆ ಇನ್ನು ಆರು ಕಡೆಗೆ ಒಂದ್ ಇಂಚ್ ನೀರು ಹೋಗ್ತವೆ.
ಹಾ. ಹ್ಮ್.
ಇಲ್ಲೇನಾದ್ರೂ ನೀರಿನ ಪ್ರಮಾಣ ಕಡಿಮೆ ಆಗಿ ನೀರಿಲ್ಲ ಅಂದ್ರೆ ಇನ್ನೂ ಒಂದು ಗುಡ್ಡದಲ್ಲಿ ಎಲ್ಲಿ ಆ, ಹಗರ್ನೂರು ಹಗರ್ನೂರು ಸೇಮ್ ಇಲ್ಲಿ ಗುಡಿ ಹೆಂಗದೋ ಅಲ್ಲೊಂದು ಗುಡಿ ಅದು.
ಹ್ಮ್. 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 ಅಗನೂರು.
ಹಗರ್ನೂರು.
ಹಾ, ಅಂದ್ರೆ ಹೂವಿನಡಗಲಿ ತಾಲೂಕು.
ಹಾ, ಹೂವಿನಡಗಲಿ ತಾಲೂಕು. ಇಲ್ಲಿ ಏನೋ ಮಳೆ ಪ್ರ- ಬ- ಪ್ರಮಾಣ ಕಡಿಮೆ ಆತು ಗಿಡಿಮೆ ಆತು ಅಂದ್ರೆ ಅಲ್ಲಿಗೆ ಹೋಗಿ ಕೇಲ್ ತೊಂಬರ್ತಾರೆ.
ಹಿರೇಡಗಲಿ ಹತ್ರ. ಹ್ಮ್. ಕೇಲ್ ಅಂದ್ರೆ ನೀರು.
ನೀರ್ ತರ್ತಾರೆ ಅಲ್ಲಿಂದ.
ಹಾ, ಹಾ.
ಅಲ್ಲಿಂದ ನಡ್ಕಂತ ಬರ್ಬೇಕು.
ಹಾ, ಹಾ.
ನಡ್ಕಂತ ಹೋಗಿ ನಡ್ಕಂತ ಬರ್ಬೇಕು. ಇಲ್ಲಿ ಹಾಕ್ತಾರೆ ಕೆರೆಗೆ ಹಾಕಿ, ಕೆರೆ ಮುಂದೆ ಹಾಕಿ ಕೆರೆಗೆ ಹಾ- ಆ ನೀರನ್ನು ಕೆರೆಗೆ ಹಾಕಿ ಪೂಜೆ ಮಾಡಿ ಕೆರೆಗೆ ಹಾಕ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಗುಡ್ಡದ ಮೇಲೆ ಪ್ರಸಾದ ನಡಿತೈತಿ.
ಹ್ಮ್.
ಎಲ್ಲ ಯಾವ ಎಷ್ಟೋ ಜನ ಬಂದ್ರು ಅಲ್ಲಿ ಊಟ ಮಾಡಿಸ್ತೈತಿ.
ಹ್ಮ್. ಹ್ಮ್ ಹ್ಮ್
ಒಂದಿನ ಮುಂಚೆಗೆ ಶುಕ್ರವಾರ ಹೋಗಿ ಮಾಡ್ಕೊಂಡ್ ಬರ್ತೀವಿ.
ಎಡಿ ಮಾಡಿ ಎಡಿ ಮಾಡ್ಕೊಂಡು
ಊಟ ಗೀಟ ಮಾಡ್ಕೊಂಡು ಆರು ಗಂಟೆಗೆ ಅಲ್ಲಿ ಕೇಲೆತ್ತೀವಿ.
ಹ್ಮ್.
ಇಲ್ಲಿ ಬರತ್ತಿ ಒಂಬತ್ತು ಗಂಟೆ ಆಗತ್ತೆ.
ವಿಶೇಷ ಅಂದ್ರೆ ಅವ್ರಿಗೆಲ್ಲ ಸಹಾಯತ ಕೊಡ್ತಾರೆ
ಒಂಬತ್ತು ಗಂಟೆ ಆಗತ್ತೆ.
ಹ್ಮ್.
ಊರಿಂದ ಎಲ್ಲ ದೇವಸ್ಥಾನಗಳಿಗೆ ಹೂವಿನ ಹಾರ, ಕಾಯಿ, ಕರ್ಪೂರ ಕೊಟ್ಟು ಅವ್ರಿಗೆಲ್ಲ ಸಾಯಂಕಾಲದ ಹೊಟ್ಟೆಗೆಲ್ಲ ಅವ್ರಿಗೆಲ್ಲ ಕೊಡೋದು ಮಾಡ್ತಾರೆ.
ಹ್ಮ್. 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 ಹ್ಮ್.
ಆಮೇಲೆ ಸಾಯಂಕಾಲದಿಂದ ಅಲ್ಲಿ ಗುಡ್ಡಕ್ಕೆ ಏನು ಹೋಗ್ತೀವಲ್ಲ, ಅಲ್ಲಿಂದ ಒಬ್ರು ಪೂಜಾರಿ ಬರ್ತಾರೆ, ಬಣಕಾರ ಬ- ಬಸಪ್ಪ ಅಂತ.
ಹ್ಮ್. ಹ್ಮ್.
ಅವ್ರು ಕರ್ಕೊಂಬಂದು ಅವ್ರು ಗುರುವಾರ ದಿನಲೇ ಬರೋದು. ಅವರೇ
ಕೇಲ್ ಕೇಲ್ ಹೊರೋದು ಆತ.
ಹ್ಮ್.
ಬಣಕಾರ, ಗುಂಡದ ಬಣಕಾರ.
ಸ್ವಾಮಿಯವ್ರ ಮನೆಗೆ.
ಒಂದೊತ್ತಿರ್ತಾರೆ.
ಹ್ಮ್
ಆಮೇಲೆ ಏಳು ಮ ಏಳು ಇಲ್ಲಿ ಕಳಸಗಳು ಮಾಡಿಸ್ತೀವಿ.
ಕಳಶ ಅಂತಾರೆ.
ಹ್ಮ್
ಏಳು ಕಳಸಗಳು, ಏಳು ಕಳಸಗಳು.
ಎಲ್ಲ ಅಲ್ಲಿ ಬೇರೆ ಊರ್ಲಿಂದ ಡೊಳ್ಳು ಡಮಾಣಿ ತಂದು
ಹ್ಮ್
ಹ್ಞೂ
ಅವತ್ತು ಅವ್ರು ಆಕೆ ಎಲ್ಲ ದೇವಸ್ಥಾನದ ಇದು ದರ್ಶನ ಮಾಡಿ ಆಕೆ ಕನ್ಯಾರಮ್ಮ ಪೂಜಾರಿ ಏನೈತಲ್ಲ ಎಲ್ಲ ದೇವ್ರುಗಳಿಗೆ ಕಾಯಿ ಹೊಡ್ಸ್ಕೊಂಡು ಮತ್ತೆ ಆವಾಗ ಹನ್ನೆರಡು ಗಂಟೆ ಸುಮಾರು ಅಲ್ಲಿ ಹೋಗ್ತಾರೆ ಗುಡ್ಡಕ್ಕೆ.
ಹ್ಮ್ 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 ಹ್ಮ್
ಗುಡ್ಡಕ್ಕೆ ಹೋಗಿ ಬೆಳಗ್ಗೆ ಮುಂಜಾನೆ ಅಲ್ಲಿ ಎಲ್ಲ ಆಹಾ ಊಟ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಊಟ ಪ್ರಸಾದ ಮಾಡಿ ಆಮೇಲೆ ಅಲ್ಲಿದ್ದ ಕೇಲ್ ತಗೊಂಡು ಆ ಗುಂಡದ ಮಾರ್ಗ ಮುಖಾಂತರ ಇಲ್ಲಿ ಬಂದು ನಾವು ಅಲ್ಲಿ ವನರ್ಸನ ಬಂಡಿದೆ ಅಲ್ಲಿ ಇಳಿಸಿ ಮತ್ತೊಂದು ಸಲ ಪೂಜೆ ಮಾಡಿ ಆಕೆಗೆ ಹೂವಿನ ಹಾರ ಹಾಕಿ ಅಲ್ಲಿಂದ ಮತ್ತೆ ಹೆಚ್ಚಿನ ಪ್ರಮಾಣ ಜನ ಕಲ್ತು ಮರಮನಹಳ್ಳಿ ತಾಂಡ ಇತ್ತ ಸುತ್ತಮುತ್ತ ಹಳ್ಳಿ
ಹ್ಮ್ ಹಾಂ ಹ್ಮ್ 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 ಹ್ಮ್
ತಾಂಡದಾರ ಒಳಗೆ
ಹಳ್ಳಿಗಳು. ಹ್ಮ್ ಹ್ಮ್
ಎಲ್ಲರೂ ಸೇರಿ ಆಕಿನ ವಿಜೃಂಭಣೆಯಿಂದ ಕರ್ಕೊಂಬಂದು ಇಲ್ಲಿ ಪಾಂಟಣಿ ಕಾಲಿದ್ರೆ ಪಾಂಟಣಿ ತೆಗೆ ಎಳೆದು ಆಕಿ ಇಳಿಸೋ ಒಂದು ಇದನ್ನು ಮಾಡಿ ಕಾಯಿ
ಹ್ಮ್ ಹ್ಮ್
ಹಿಂಗೆ
ಹೊಡೆದಲ್ಲಿ
ಹ್ಮ್
ಬಗ್ಗಿ ಕೆಲ್ಲಿ ಕೇಲಿ ನೀರು ಚೆಲ್ತಾಳೆ,
ನೀರು ಬರ್ತಾವೆ.
ಹ್ಮ್
ಆ ಇದರಿಂದ ಇಲ್ಲಿಂದ ಇಲ್ಲೇ ಬಂದು ಮತ್ತೆ ಕ ಮ್ಯಾಲೆ ಜಾತ್ರೆ ಆಗ್ತದೆ, ಪಟ ಹರಾಜು ಆಗ್ತದೆ, ಎಲ್ಲರೂ ದಾಸೋಹವನ್ನು ಮಾಡ್ತೀವಿ.
ಅಲ್ಲಿ ತನಕ ನೀರು ಬರ್ತಾವೆ.
ಹ್ಮ್
ಊಟ ಮಾಡಿ ಎಲ್ಲ ಚೆನ್ನಾಗಿ ಎಲ್ಲ ಹರಕೆ ಕೊಟ್ಟು ನಮ್ಮ ದೇವ್ರ ಹಿಂದೆ ಸ್ಥಿರವಾಗಿರಲ್ಲ ಅಂತಂದು ಹೇಳಿ
ಹೌದು.
ಕೆಳಗೆ ಇಲ್ಲೊಂದು ದೊಡ್ಡ ಗುದ್ದು ಬಿದ್ದಿತ್ತು ಇಲ್ಲೇ.
ಹಾಂ ಹಾಂ ಹಾಂ
ಅದಕ್ಕೆ ಈ ಕರೆ ಮಣ್ಣು ಏರ್ಸ್ಯಾರ. ಇದಕ್ಕೆ ಬ ಬಂದ್ ಮಾಡಿ ಚೀಲಗಳು ಹಾಕಿ, ಚೀಲಗಳು ಅವಾಗ ಆಗ ಕುಸ್ಕಂತ ಕುಸ್ಕಂತ ಹೋಗ್ತಿತ್ತು ಹಂಗ ನೀರು ಬಂದಂಗೆಲ್ಲ ಈ ಜಾಗ.
ಹಾಂ ಈ ಜಾಗ. ಹಾಂ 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 ಹಾಂ
ಹಾಂ, ಅವಾಗ ಅವಾಗ ಮಾಡ್ಯಾರ.
ಹ್ಮ್ ಹ್ಮ್
ಈಗ ಈಗ ಮೂರು ವರ್ಷದ ಕೆಳಗೆ ಫುಲ್ ಕೋಡಿ ಕೋಡಿ ದಾಟಂಗಿದ್ದಿಲ್ಲ, ಫುಲ್ ಕೋಡಿ ಬಿದ್ದುಬಿಟ್ಟಿತ್ತು.
ಹ್ಮ್ ಹ್ಮ್ ಹಾಂ
ಒಂದು ಬೋಟು ಬೋಟ್ ತೊಗೊಂಬಂದು ಇಲ್ಲಿ ಬಂದು ಇವನ್ನೆಲ್ಲ ಚೀಲಗಳು, ಉಸುಗಿನ ಚೀಲಗಳು ಇಳಿಸಿ ಮೇಲೆ ಈ ಮಣ್ಣು ಹಾಕಿ ಪ್ಯಾಕ್ ಮಾಡಿದ್ರು.
ಹ್ಮ್ ಹ್ಮ್
ಅವಾಗ ನಿಂದಿರ್ತು, ನಿಂತಿದ್ದಿಲ್ಲ
ಹ್ಮ್ ಹ್ಮ್ ಅಲ್ಲಿವರೆಗೆ ನಿಂತದ್ದಿಲ್ಲ. ಹ್ಮ್
ಕೆರೆ ಹೊಂಡ ಈ ಕರೆ ಮಣ್ಣು.
ಹ್ಮ್
ಅದಕ್ಕೆ ಎಮರ್ಜೆನ್ಸಿ ಅಂತ ಇಲ್ಲಿ ಒಂದು ಪಿಟ್ ಕೆಡವ್ಯಾರ ನೋಡೋದು,
ಕೆರೆದ ಕೆರೆದ ಮಣ್ಣು ಹಾಕ್ಬೇಕಂತ ಸರ್.
ಹಾಂ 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 ಅದಕ್ಕಾಗಿ ಇರಲಿ ಅಂತ.
ಎಮರ್ಜೆನ್ಸಿ ಎದಕ್ಕನ ಇದಾತಂದು.
ಅಲ್ಲ, ಈ ಕೆರೆ ಮಣ್ಣು ಈ ಕೆರೆ ಮಣ್ಣದ ಹಾಕ್ಬೇಕಂತ, ಇನ್ನು ಯಾವ ಮಣ್ಣು ನಿಂದ್ರದಲ್ಲ.
ಹ್ಮ್ ಹ್ಮ್ ಹಾಂ
ಇದೇ ಪೂರ್ತಿ ಬಿದ್ದುಬಿಟ್ಟಿತ್ತು.
ಹಾ, ನಿಂದ್ರದಿಲ್ಲ. ನಮ್ಮ ಕೆರೆ ಮಣ್ಣು ನಮ್ಮ ಕೆರೆ.
ಹ್ಞೂ ಸೆಂಟ್ರಿಗೆ ಗಾರಿ ಹಾಕ್ಯಾರ, ಸೆಂಟ್ರಿ ಪೂರ್ತಿ
ಹ್ಮ್ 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 ಹಾಂ ಗಾರಿಗಳು ಅಂದ್ರೆ?
ಸೆಂಟ್ರಿಗೆ ಗಾರಿ ಹಾಕ್ಯಾರ. ಗಾರಿ ಗಾರಿ ಅಮ್ಮ ಗಾರಿ ಅಂದ್ರೆ ಉಸುಗು ಉಸುಗು ಬ್ಯಾ ಸುಣ್ಣದ ಕಲ್ಲು ಅಲ್ಲ ಲೋಳಿ ಸರ ಅವನ್ನೆಲ್ಲ ಒಂದು ಗಾ ತಿರುವಿ ಅಲ್ಲೊಂದು ಮ ಉಂಡೆ ಅದು ಬಾ ತೋರಿಸ್ತೀನಿ.
ಹಾಂ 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 ಹ್ಮ್ ಹಾಂ
ಅಲ್ಲೊಂದು ಒಂದು ಐತೆ, ಉಂಡೆ ಉಂಡೆ ಐತೆ ಒಂದು.
ಹಾಂ
ನೀನು ಸುತ್ತಿ ತಗೊಂಡು ಹೊಡೆ ಹೊಡೆಯೋದಲ್ಲ ಅದು, ಅಷ್ಟು ಬಿಗಿ ಐತೆ ಅದು.
ಹೌದಾ ಸರ್? ಹಾಂ ಹಾಂ ಹಾಂ
ಗಾರಿ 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 ಅಂತ ಹೇಳಿದ್ನಲ್ಲ ಸೆಂಟ್ರಿಗೆ ಹಾಕ್ಯಾರಂತ, ಇದೇ ನೋಡೋದು, ನೋಡೋದಲ್ಲ ನೋಡೋದು.
ಹಾಂ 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 ಹಾಂ
ಗಾರಿ ಗಾರಿ ಸೆಂಟ್ರಿಗೆ ಹಾಕ್ಯಂತ ಹೋಗ್ಯಾರ ಹಿಂಗೆ ಸೆಂಟ್ರಿಗೆ.
ಏನು ಸರ್ ಇದು ಇಷ್ಟು ಗಟ್ಟಿ ಐತಲ್ಲ?
ಈ ಸೆಂಟ್ರಿಗೆ ಒಂದು ಎರಡು ಅಡಿ ಹಾಕ್ಯಂತ ಹೋಗ್ಯಾರ ಉದ್ದಕ್ಕೆ.
ಕೆರೆ ಸ್ಟಾರ್ಟ್ ಆಗಿದ್ದ ಇಲ್ಲಿದ್ದ ಹಾ, ಅಂದ್ರೆ ಇಲ್ಲಿದ್ದನ ಕಟ್ಟಿರೋದ?
ಇಲ್ಲಿ ಇಲ್ಲಿಂದ ಪ್ರಾರಂಭ. ಹೌದೌದು, ಇದೇ ಮೊದಲೇ ಕಲ್ಲು.
ಇದು ಇದೇ ಮೊದಲೇ ಕಲ್ಲು. ಹಾ, ಇಲ್ಲಿದ್ದ ಸ್ಟಾರ್ಟ್ ಆಗಿದ್ದು ಹಾ, ಸೀದಾ
ಕಲ್ಲು ಕಲ್ಲು ಇಟ್ಕೊಂತ ಹೋಗ್ಯಾನ. ಕಲ್ಲು ಇಟ್ಕೊಂತ ಹೋಗ್ಯಾನ. ಹಂಗೆ ಅಂಕೊಂಡು ಹೋಗಿ ಹೆಂಗ ನೋಡು.
ಎದಕ್ ಸರ್ ಅಂಕು ಡೊಂಕ್ ಇರೋದ?
ಏಳು ಸರ್ಪ ಹೆಂಗ್ ಹೋಗ್ಯದ ಹಂಗ ಇಟ್ಕೊಂತ ಹೋಗ್ಯಾನ ಹಿಂಗ ಹಿಂಗ.
ಹಾ. ಹಾ ಹಾ ಹಾ.
ಕಲ್ಲು ಸುಮಾರು ಎರಡು ಕಿಲೋಮೀಟರ್ ಐತಿ ಕೆರೆ ಏರಿ ಏರಿ ಎರಡು ಕಿಲೋಮೀಟರ್ ಅದ.
ಎಷ್ಟು ದೂರ ಐತಿ ಸರ್ ಇದು? ಎಷ್ಟು? ಕೆರೆ. ಹಾ. ಹಾ ಹಾ ಹಾ.
ಎರಡು ಕಿಲೋಮೀಟರ್ ಅದ. ಮಣ್ಣಿನ ಕೊಡೆ ಅಂದ್ರೆ ಗುಂಡ, ನಿಯರ್ ಗುಂಡ.
ಹಾ.
ಹ್ಮ್ ಇಲ್ಲಿಂದ ಗುಂಡಕ್ಕೆ ಹೋಗ್ಬೋದು ಅದ್ರ ಮೇಲೆ, ಕೆರೆ ಏರಿ ಮೇಲೆ.
ಕೆರೆ ಏರಿ ಮೇಲೆ.
ಹ್ಮ್.
ಎಷ್ಟು ಕಿಲೋಮೀಟರ್ ಆಗುತ್ತೆ ಗುಂಡ?
ಮೂರು ಕಿಲೋಮೀಟರ್ ಮೂರು ಕಿಲೋಮೀಟರ್ ಇಲ್ಲಿಂದ ಎರಡು ಕಿಲೋಮೀಟರ್ ತನಕ ಕೆರೆ ಹೋಗಿದೆ.
ಮೂರು ಕಿಲೋಮೀಟರ್.
ಆ ಕಡೆ ಒಂದು ಕಿಲೋಮೀಟರ್ ಗುಡ್ಡಗಳು ಬರ್ತಾವ.
ಹ್ಮ್ ಹ್ಮ್.
ಈ ಮೇನ್ ಅಲ್ಲಿ ಕರೆ ಕಲ್ಲು ಹಾಸಿಗೆ ಬರ್ತದೆ, ಡೈಕ್ ಕರೆ ಕಲ್ಲು ಹಾಸಿಗೆ ಅಂತಾರಲ್ಲ, ಆ ಹಾಸಿಗೆಯಿಂದಾನೆ ಫುಲ್ ಕೆರೆ ಇದಾಗ್ಬಿಟ್ಟದ, ಭದ್ರಾಗಿ ಭದ್ರಾಗ್ಯದ.
ಹಾ. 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 ಹಾ, ಹಾ,
ಅದೇ ಅಲ್ಲಿಗೆ ಪ್ರೆಷರ್ ಜಾಸ್ತಿ ಇಲ್ಲಿಕ್ಕಿಂತ.
ಹ್ಮ್ ಹ್ಮ್. ಹ್ಮ್.
ಆ ಭಾಗ ಹಳ್ಳ ಬರ್ತದಲ್ಲ, ಸೀದಾ ಆ ಹಳ್ಳ ಬಂದು ಅಲ್ಲಿಗೆ ಗುದ್ದದು, ಅಲ್ಲಿಗೆ ಗುದ್ದದು.
ಹಾ. ಹಾ, ಹಾ.
ಅಲ್ಲಿ ಕರೆ ಕಲ್ಲಿನ ಹಾಸಿಗೆ ಅದು ಒಂದು ಕರೆ ಕಲ್ಲಿನ ಹಾಸಿಗೆ, ಅದರಿಂದ ಅದು ಭದ್ರವಾಗಿ ಅದು ನೋಡು.
ಹ್ಮ್. ಹ್ಮ್.
ಇಲ್ಲಿದ್ರೆ ಕೆರೆ ಆ ಆ ಫೋರ್ಸ್ಗೆ ಬರೇ ಇದೇ ಇದ್ದಿದ್ರೆ ಏನಾಗ್ತಿತ್ತು ಅನ್ನೋದು.
ಹ್ಮ್. ಈ ಕಲ್ಲು ಇದ್ದಿದ್ರೆ.
ಈ ಇದೇ ಕಲ್ಲು ಕಟ್ಟಿದ್ರ ಆತ ಅಲ್ಲಿ ಕರೆ ಕರೆ ಕಲ್ಲು
ಹ್ಮ್. ಆಗಿನ ಆಗಿನ ಕಾಲದಲ್ಲಿ ಅಷ್ಟು ಯೋಚನೆ ಮಾಡಿ ಕಟ್ಟಿದಾರೆ ನೋಡ್ರಿ.
ಯೋಚನೆ ಮಾಡಿ ಕಟ್ಟ ನೋಡ.
ಹಾ.
ಈಗ ಇಲ್ಲಿ ಇಷ್ಟು ನೀರು ಹೋಗ್ತಾವಲ್ಲ,
ಅವ್ರ ಹೆಸರು ತಗೊಂಡ ಹೆಸರು ಊರಿಗೆ ಹೆಸರು ಇಟ್ಟಿದ್ದ ತಪ್ಪೇನಲ್ಲ ಅನ್ಸುತ್ತೆ ಹೌದಲ್ಲ ಸರ್?
ತಪ್ಪೇ ಇಲ್ಲ, ತಪ್ಪಲ್ಲ ತಪ್ಪಲ್ಲ. ಡಣಾಯಕ್ ಮುದ್ದ, ದನ ಕಾಯವನ್ ಡಣಾಯಕ್ ಮುದ್ದ, ಡಣಾಯಕ್ ಮುದ್ದ ಅಂತ.
ಹಾ.
ಅದಕ್ಕೆ
ಅಷ್ಟು ಐಡಿಯಾ ಇವಾಗಿನ ಇಂಜಿನಿಯರ್ ಸತ್ನಿ ಎಷ್ಟೋ
ಏ ಟ್ಯೂಬ್ ಲೆವೆಲ್ ನೀನು ಈಗ ಮನೆ ಕಟ್ಟಕ್ ಟ್ಯೂಬ್ ಲೆವೆಲ್ ಸಿಗೋದಲ್ಲ ಈಗ.
ಹಾ.
ಇದನ್ ಟ್ಯೂಬ್ ಲೆವೆಲ್ ನೋಡಿರಂದ್ರೆ ಇಲ್ಲಿ ಎಷ್ಟು ನೀರು ಹೋಗ್ತಾವ, ಇನ್ನು ಆರ್ ಕಡೆಗೆ ಅಷ್ಟೇ ನೀರು ಮುಳುಗಿದ್ರೆ ಕೋಡಿ ಫುಲ್ ಅದಂತ.
ಹೌದು. ಚೋಟ್.
ಇದು ಪೂರ್ತಿ ಆದ್ರೆ ಏರಿ ಮೇಲೆ ನೀರು ಹೋಗ್ತಾವ ಆ ಕಡೆಗೆ. ಹ್ಮ್ ಅಲ್ಲಿ ಆ ಮೂಲೆ ಆ ಮೂಲೆ ಕೂಡ ನೀರು ಹೋಗ್ತಾವ.
ಹಾ ಹಾ ಹಾ.
ಇದು ಇದು ಬಡದ್ರೆ ಈ ಲೆವೆಲಿಗೆ ಬಂದ್ರೆ, ಈ ಲೆವೆಲಿಗೆ ಬಂದ್ರೆ ನಾಗಲಾಪುರ ಗೀಗ್ಲಾಪುರ ಎಲ್ಲ ಫುಲ್ ಊರಾಗ ನೀರು, ಮನೆಗಳು ಮುಳುಗಿ ಬಿಡ್ತಾವೆ, ಮನೆಗಳಿಗೆಲ್ಲ ನೀರು ಹೋಗತ್ತೆ.
ಆ ಲೆವೆಲಿಗೆ ಬಂದ್ರೆ. ಹಾ ಹಾ. ಇವಾಗ ಇನ್ನ ಇನ್ನ ಈ ಲೆವೆಲಿಗೆ ಬಂದ್ರೆ.
ಇಲ್ಲಿಗೆ ಬಂದ್ರೆ ನೇರವಾಗಿ ಆ ಹಳ್ಳದ ನೀರು ನೇರವಾಗಿ ಇಲ್ಲಿಗೆ ಬಂದು ಒದೆಯೋದು.
ಹಾ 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 ಹಾ. ಹಳ್ಳದ ನೀರು ಟೋಟಲ್.
ಹಾಂ, ಹಳ್ಳ ಬರೋದು ಹಿಂಗೆ ಮೊದಲೆಲ್ಲ ಹರಿದು ಹರಿದು ಹೋಗ್ತಿತ್ತು ಹಿಂಗೆ ಹಿಂಗೆ ಇಲ್ಲಿಂದಲೇ ಇಲ್ಲಿಂದಲೇ ಹರಿದು ಹೋಗ್ತಿತ್ತು.
ಹಾ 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 ಹಾ.
ಹಾಂ, ಸ್ಟ್ರೇಟ್ ಹೋಗ್ತಿತ್ತು ಹಿಂಗೆ.
ಸ್ಟೇಟ್ ಅಂದ್ರೆ ಕೆರೆ ಕಟ್ಟಕಿನ ಮುಂಚೆ.
ಅಳಗು ಅಳಗು, ಹಾಂ ಹಾಂ ಅಳಗು ಅಳಗು ಅಂತಾರಲ್ಲ, ಅಳಗು, ಹಾಂ ಅವೇ ಸ್ಟ್ರೇಟಾಗಿ ಹರಿದು ಹೋಗ್ತಿತ್ತು ಹಂಗೆ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ಅದಕ್ಕೆ ಟಿ ಬಿ ಡ್ಯಾಮಿಗೆ ಸೇರ್ತಿತ್ತು ಹೋಗಿ.
ಇದು ಬಂದ್ಬಿಟ್ಟು ಹಾ.
ಈ ನೀರು ಹಳ್ಳದ ನೀರು ಬಂದು ಹೋಗಿ ಟಿ ಬಿ ಡ್ಯಾಮಿಗೆ ಸೇರ್ತಿತ್ತು. ಈ ಕರಿ ಕೆರೆ ಕಟ್ಟಿದ ಮೇಲೆ ಹೆಚ್ಚುವರಿ ನೀರು ಅಲ್ಲಿ ಹೋಗ್ತಾವೆ ಡ್ಯಾಮಿಗೆ.
ಹ್ಮ್ ಹ್ಮ್. ಡ್ಯಾಮಿಗೆ. ಹ್ಮ್ ಹ್ಮ್
ಓ ಅಂದರೆ ಕೋಡಿ ಬಿದ್ದಾಗ ಕೋಡಿ ನೀರು ಮಾತ್ರ ಆ ಕಡೆಗೆ ಹೋಗ್ತಾವೆ.
ಹ್ಮ್ ಹ್ಮ್
ಇಲ್ಲಿ ಕೆರೆ ಕೆರೆಯಲ್ಲಿದ್ದರೆ ಬಂದ ನೀರು ಸೀದಾ ಟಿ ಬಿ ಡ್ಯಾಮಿಗೆ ಹೋಗ್ತಾವೆ.
ಹ್ಮ್. ಡ್ಯಾಮಿಗೆ.
ಹೌದು, ಅಲ್ಲಿ ಹಿಂದೆ ಕಲ್ಲದು ನೋಡೋದು, ಅದು ಅದೇ ಅದೇ ಕಲ್ಲಂಗೆ ಬಿಟ್ಟಿರೋದು ಒಳಗೆ.
ಹಾ ಹಾ ಹಾ. ಇಲ್ಲಿ.
ಆ ಕಲ್ಲು ಆ ಕಲ್ಲು ಆ ಕಲ್ಲಿಂದ ಎರಡನೇ ಬಲಿ ಇದು, ಎರಡನೇ ಬಲಿ, ಒಂದನೇ ಬಲಿ ಇದು, ಎರಡನೇ ಬಲಿ.
ಹಾ ಹಾ. ಇದು ಎರಡನೇ ಬಲಿ. ಅಲ್ಲಿ ನೋಡಿದ್ದು ಒಂದನೇ ಬಲಿ. ಹಾ ಹಾ.
ಇಲ್ಲೊಂದು ಬಲಿ ಕೊಟ್ಟಾರ ಇದು.
ಹ್ಮ್.
ಯಾಕಂದರೆ ಹಳ್ಳದ ನೀರು ಸೀದಾ ಹಿಂಗೆ ಬರ್ತಾವೆ, ಡೈರೆಕ್ಟ್ ಹಿಂಗೆ ಬರ್ತಾವೆ.
ಡೈರೆಕ್ಟ್.
ಇಲ್ಲಿ ಆದಿತ್ಯವಂತ ಇಲ್ಲೊಂದು ಕೊಟ್ಟಾರ, ಆ ಕಡೆಗೆ ಒಂದು ಕೊಟ್ಟಾರ.
ಹ್ಮ್ ಹ್ಮ್. ಎರಡು ಇಲ್ಲೇ ಅದಾವು.
ಇಲ್ಲಿ ಅದು ಇನ್ನೊಂದು ಮೂರನೇದು ಪದ್ದಮ್ಮ ಪದ್ದಮ್ಮ ಹ್ಞೂ ಪದ್ದಮ್ಮ.
ಒಂದು, ಎರಡು, ಇದು ಮೂರನೇದು. ಇನ್ನೊಂದು ಬಂದ್ಬಿಟ್ಟು. ಹ್ಮ್ ಹ್ಮ್ ಹ್ಮ್.
ಒಟ್ಟು ಏರ್ ಮ್ಯಾಗ ಎಷ್ಟು ಅದಾವ ದೇವ್ರು ಅಷ್ಟು ಪೂಜೆ ಕಂಟಿನ್ಯೂ ಮಾಡ್ಬೇಕು ನಾವು ಒಂಬತ್ತು ದಿನ.
ಹ್ಮ್. ಹ್ಮ್ ಹ್ಮ್
ಒಂಬತ್ತು ಬರಲಿ ಹನ್ನೊಂದು ಬರಲಿ ಮಾಡ್ಕೊಂಡು ಹೋಗ್ತಾರ.
ಹ್ಮ್ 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 ಹ್ಮ್
ಅಷ್ಟು ಮಾತ್ರ ಪೂಜೆ ಮಾಡ್ತೀವಿ.
ಹ್ಮ್. ಇದನ್ನ ಯಾರು ನೋಡ್ತಾರ್ರಿ ಇದನ್ನ?
ಈಗ ಎಲ್ಲ ಚಲಡಾರ ಅಂತ ಹರಿಚಂದರ್ ಅವ್ರು, ಎಸ್ ಸಿ ಅವರು.
ಹ್ಮ್ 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 ಹ್ಮ್
ಅವ್ರು ಮಾಡ್ತಾರೆ, ಒಂದ್ ದಿವಸ ಮಾಡ್ತಾರೆ. ಯಾವಾಗ ಮಾಡ್ತಾರೆ ಅಂದ್ರೆ ದಸರಾಗ ಮಾಡ್ತಾರೆ ಅವರು. ಎಲ್ಲ ಎಡಿ ಕೊಡ್ತಾರೆ, ನನ್ನ ಕೈಯಾಗ ಕೊಡ್ತಾರೆ.
ಹ್ಮ್.
ಅಲ್ಲ ಅವಾಗ ಮಾಡ್ತಾರೆ, ದಸರಾ ಕೂಡ ಕೊಡ್ತಾರೆ ನಮಗೆ.
ಹ್ಮ್.
ದಸರಾ ಕೂಡ ನಮ್ಗೆ ಎಲ್ಲ ಸಾಮಾನು ಕೊಡ್ತಾರೆ, ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಪದ್ದಂ, ಪದ್ದಂ, ಪದ್ದಂ.
ಪದಮ್ಮ.
ಪದ್- ಅದು ಹಾ, ಅಲ್ಲಿ
ಆತ ಅಲ್ಲಿ ತುಂಬಿನ ಹತ್ರ ಇರೋದು ಸಣ್ಣ ಬರ್ಮಪ್ಪ, ಈತ ದೊಡ್ಡ ಬರ್ಮಪ್ಪ.
ಹಾ. ಇದು ಹಾ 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 ಇದು ಬಂದ್ಬಿಟ್ಟು ನಾಲ್ಕನೇ ಬಲಿ.
ಹ್ಮ್ ನಾಲ್ಕನೇ ಬಲಿ.
ಹಾ ಹಾ
ತುಂಬಿನ ಚೆನ್ನಮ್ಮ ಇಲ್ಲೊಂದು ಬಲಿ.
ಹ್ಮ್
ಇದು ಐದನೇ ಐದನೇ ಬಲಿ ಇದು.
ಹ್ಮ್.
ಅದು ಬಾಶಿಂಗರಾಯನ್ ಕೂಡ ಎ- ಇಬ್ರು ಗಂಡ ಹೆಂಡತಿ.
ಹ್ಮ್. ಹ್ಮ್ ಏಳು ಬಲಿ.
ಬಾಶಿಂಗರ ಅಲ್ಲಿ ಏಳು ಬಲಿ. ಇನ್ನ ಮ್ಯಾಲೆ ಐದು ಆಹುತಿ ಅಂದ್ರೆ ಇವು ಕುರಿಗಳು ಕೋಣಗಳು ಅಂತ ಕೊಟ್ಟರು ಮೇಲೆ ಐದು ಆಹುತಿ.
ಮೇಲೆ ಹ್ಮ್.
ಮೇಲೆ ಐದು ಆಹುತಿ. ಎಲ್ಲೆಲ್ಲಿ ನೆಮ್ಮದಿ ಇಲ್ಲೋ ಅಲ್ಲಿ ಬಲಿ ಕೊಟ್ಟು ಕಟ್ಟ.
ಹ್ಮ್.
ಮೇಲೆ ಐದು ಆಹುತಿ, ಏಳು ನರಬಲಿಯನ್ನು ಮೇಲೆ ಐದು ಆಹುತಿ.
ಹಾ. ಐದು ಆಹುತಿ.
ಆಹುತಿ ಅಂದ್ರೆ ಕೋಣ ಕುರಿ ಅಂತ ಕೊಟ್ಟಿರ್ತಾರೆ.
ಕೋಣ.
ಬಾಶಿಂಗ್ರಾಯನ್ ಕೊಡಿ ಇದೇ ಲಾಸ್ಟ್ ಕೊಡಿ ಏಳು ಕಡೆಗೆ ಒಟ್ಟು.
ಹ್ಮ್.
ಹ್ಮ್ ಈ ಈ- ಈ ಲೆವೆಲ್ ಏಳು ಎಲ್ಲ ಏಳು ಕೋ- ಏಳು ಕಡೆ ನೀರು ಹೋಗ್ತಾವೆ.
ಹ್ಮ್.
ಏಳು ಕಡೆ ನೀರು ಲಾಸ್ಟ್ ಲಾಸ್ಟ್ ನೀರು ಹೊರಗೆ ಹೋಗುತ್ತೆ.
ಇದು ಬಾಸಿಂಗ್ ರೈಡ್ ಕೊಡಿ ಏನ್ ಸರ್?
ಬಾಸಿಂಗ್ರಾಯನ್ ಕೋಟೆ ಅಂತಾರೆ. ಇಲ್ಲಿಂದ ಅಲ್ಲಿ ಮಠ ನೋಡಾಗ ಕಲ್ಲಿನ ಮಠ ಲಾಸ್ಟ್ ಅಲ್ಲಿ ತನಕ ಓ ಏಕ್ ನೀರು ಹೋಗ್ತಾವ ಹಂಗ.
ಹ್ಮ್. ಲಾಸ್ಟ್. ಹಾ ಹಾ ಹಾ.
ಏ ನೋ- ತುಂಬಿದಾಗ ನೋಡ್ಬೇಕು.
ಹಾ. ಹ್ಮ್.
ತುಂಬಿ ಆ ಬರ್ತದೆ ಬರ್ತದೆ ಜಾಸ್ತಿ ಬರ್ತದೆ.
ಲೆಂತ ಹಾ.
ಹಾ, ಉದ್ದ ಇಲ್ಲಿಂದ ಅಲ್ಲಿ ತನಕ.
ಹಾ ಹಾ ಹಾ.
ಇವನ್ ಯಾಕೆ ಕೋಡಿಗಳು ಮಾಡ್ಯಾರ ಅಂದ್ರೆ ಜಾಸ್ತಿ ನೀರು ಸಂಗ್ರಹಣೆ ಮಾಡಿದ್ರೆ ಏರಿಗೆ ಹೊಡ್ತ.
ಹ್ಮ್. ಹಾ ಯಾವ್ದು ಕಟ್ಟಿರೋ ಕೆರೆಗೆ.
ಏರಿ ಹಾ, ಮ್ಯಾಲೆ ನೀರಿ ಮ್ಯಾಲೆ ನೀರಿಗೆ ಅದಕ್ಕೆ ಧಕ್ಕೆ ಆಗ್ಬಾರ್ದಂತ ಈ ಕೋಡಿಗಳು ಮಾಡ್ಯಾರ ಹೆಚ್ಚುವರಿ ಕೋಡಿ.
ಹ್ಮ್. ಹ್ಮ್. ಹ್ಮ್.
ಒಂದು ಅಲ್ಲಿ ಎರಡು ಮೂರು ಆ ಕಡೆ ನಾಲ್ಕು
ಹ್ಮ್. ನಾಲ್ಕು ಐದು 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 ಕೋಡಿಗಳು ಮಾಡ್ಯಾರ.
ಐದು ಕೋಟಿಗಳು ಮಾಡ್ಯಾರ.
ಹ್ಮ್.
ಹಾ ಕಿತ್ಕೊಂಡು ಹೋಗ್ಯಾವ ನೋಡಿ ಹೆಂಗ್ ಕಿತ್ಕೊಂಡು ಹೋಗ್ಯಾವ.
ಹಾ.
ಅಲ್ಲಿ ಒಂದು ಕಲ್ಲಿಟ್ಟಾರ ನೋಡ ಸದ್ಯ, ಅಲ್ಲಿ ಒಂದು ಕಲ್ಲಿಟ್ಟಾರ ನೋಡು ಕಿತ್ಕೊಂಡು ಹೋಗಿರೋದಕ್ಕೆ.
ಹ್ಮ್ ಹ್ಮ್
ಏ ಏನು ತಡೆದಿಲ್ಲ ಅಂತ ಫೋರ್ಸ್ ಇರ್ತಾವ ನೀರು.
ಹ್ಮ್.
ಏ ಬರ ಬರೀ ಫೋರ್ಸ್ ಇರ್ತದೆ ನೀರು.
ಹ್ಮ್.
ನೋಡ್ಬೇಕು ಇಲ್ಲಿ ಮರ್ಮಳ್ಳಿ ಒಳ ಹಿಂಗಾಸಿ ಬಂದು ಗುಡ್ಡದ ಮೇಲೆ ಇಳಿಸಿ ಒಳದಾರ ನೋಡಿ ಇಲ್ಲಿ ಹೋಗ್ಬೋದು ಮರ್ಮಳ್ಳಿಗೆ.
ಹಾ. ಹಾ.
ಇಲ್ಲಿ ಬಂದು ಇಲ್ಲಿ ನೋಡ್ಬೋದು ನೋಡು.
ಹ್ಮ್ ಹ್ಮ್
ಹ್ಮ್ ಹಂಗ್ ದಾಟದ ಹಂಗ್ ದಾಟ್ ಬರೋದಂತ ಆಗೋದಿಲ್ಲ.
ಹ್ಮ್.
ಒಡ್ನಾಳದ ಮೇಲೆ ನಮ್ಮೂರ್ ಮೇಲೆ ದಾಟಿ ಬರೋದು ಆಗೋದಿಲ್ಲ.
ಹಾ
ಇಲ್ಲಿ ಹೆವಿ ನೀರು ಹಾಗ ಯಾಕೆ ಬೀಳ್ತಿತ್ತು ನೀರಾಗ?
ಹ್ಮ್.
ಏ ನೋಡ್ಬೇಕು ಮಳೆಗಾಲದಲ್ಲಿ.
ಹ್ಮ್.
ಇದೇ ಮುಂದೆ ಹೋದ್ರೆ ಗುಂಡ.
ಹ್ಮ್. ಹಾ ಹಾ ಹಾ
ಜಸ್ಟ್ ಅಲ್ಲಿ ಗಿಡಗಳು ತೆಂಗಿನ ಗಿಡಗಳು ಕಾಣ್ತಾವ ನೋಡಲ್ಲ, ಅದೇ ಗುಂಡ.
ಹಾ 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 ಗುಂಡ ಹಾ.
ಗುಂಡ ಗುಂಡ ತಾಂಡ ಅದು.
ಗುಂಡ ತಾಂಡ.
ಅದ್ರ ಕೆಳಗೆ ಹೋದ್ರೆ ಗುಂಡ.
ಗುಂಡ.
ಹ್ಮ್ ಅಲ್ಲಿಂದ ಅಲ್ಲಿಂದ ಸ್ವಲ್ಪ ಮೂರು ಕಿಲೋಮೀಟರ್ ಇಲ್ಲಿ.
ಹತ್ತತ್ರ ಇಲ್ಲಿಗೆ. ಹ್ಮ್.
ಅಲ್ಲಿ ಎಂಟಿನ ಇನ್ನ ಮುಂದದ ಇನ್ನ.
ಹಾ ಹ್ಮ್.
ಹ್ಮ್ ಪೂರ್ತಿ ಇದು ಇದು ಲಾಸ್ಟ್ ಕೋಡಿ ಹೊರಗೆ ಹೋಗೋದು.
ಹಾ. ಹಾ.
ಹ್ಮ್ ಅದು ಹದಿನೆಂಟು
ಅಂದ್ರೆ ಇದು ಜಗ್ಗತ್ ಸರ್.
ಜಗ್ಗದು.
ಹಾಂ.
ಕೆರೆ ಫಸ್ಟ್
ಇದು ಇದು ಫಸ್ಟಿಗೆ ನೋಡಿದ್ವಲ್ಲ ನೀವು, ಆ ಕಡೆ ಲಾಸ್ಟಿಗೆ ಫಸ್ಟಿಗೆ ನೋಡಿದ್ವಲ್ಲ, ಅದು ಒಂದು, ಇದು ಒಂದು.
ಆ ಕಡೆಗೆ ಲಾಸ್ಟ್ ಹಾಂ, ಕೆಳಗೆ ಇಳ್ದು. ಹ್ಞೂ
ನೀರು ಜಾಸ್ತಿ ಹೋಗೋದಂದ್ರೆ
ಕೆರೆ ಹೊಡ್ಯಕ್ಕೆ ಸಾಧ್ಯನಲ್ಲ.
ಹ್ಞೂ
ಹೈಯೆಸ್ಟ್ ನೀರು ಬಂದ್ರೆ ಜಗ್ಗದೇವ.
ಇದೇ ಎಳೆದು ಹೋಗ್ಬಿಡ್ತಾವೆ.
ಹ್ಞೂ ಹ್ಞೂ
ಏಯ್ ಇದು ಹೋಗೋದು ನೋಡ್ಬೇಕು. ಈಗ ಹದಿನೆಂಟು ಮುಳುಗಿದ್ರೆ
ಎಲ್ಲ ದೂಡ್ಲೆ ಬಿಡೋದು.
ಹಾಂ.
ಹದಿನೆಂಟು ಮುಳುಗಿದ್ರೆ ಇವೆಲ್ಲ ನೀರು ಹೊರಗೆ ಬರ್ತವೆ.
ಅಲ್ಲಿ ಮೆಟ್ಲ ಇಪ್ಪತ್ತೇಳು ಮೆಟ್ಲು ಅದಾವ ಟೋಟಲ್, ಅದ್ರಾಗ ಹದಿನೆಂಟು.
ಮೆಟ್ಲಕ್ಕೆ ಹದಿನೆಂಟು ಪಾಟಿ, ಇಪ್ಪತ್ತೇಳು, ಹದಿನೈದು, ಹದಿನೇಳು ಅದು ಹದಿನೇಳೇ ತಳ್ಳಗದ ನೀರು.
ಹಾಂ ಹಾಂ
ಹದಿನೆಂಟು ಮುಳುಗಿದ್ರೆ ಇದ್ರ ಮೇಲೆ ಬೀಳ್ತದೆ, ಮೇಲೆ
ಮ್ಯಾಗ
ನೀರು.
ಬೀಳ್ತಿರ್ತಾವೆ ನೀರು.
ಹ್ಞೂ
ಎಲ್ಲ ಪಕ್ಕದ ಹಳ್ಳಿಗಳಿಗೆಲ್ಲ ಆನಿಕಲ್ಲು ಆದ್ರೂ ಇಲ್ಲಿ ಆಗಲ್ಲ.
ಹಾ,
ರೈತರು ಸಹ ತಮ್ಮ ಪೈರುಗಳೆಲ್ಲ ತಕ್ಕೊಂತಾರೆ
ಹ್ಞೂ ಹ್ಞೂ
ಅಂದ್ರೆ ಹಾ ಹಾನಿ ಆಗಿಲ್ಲ,
ಅಂತ ಒಂದು ಆಕೆ ವೈಶಿಷ್ಟ್ಯತೆ
ವೈಶಿಷ್ಟ್ಯ.
ಯಾವುದೇ ಪ್ರಕೃತಿ ವಿಕೋಪಕ್ಕಾಗಿಲ್ಲ.
ಆಗಿಲ್ಲ.
ಹಾಂ
ಅದನ್ನ ತಡೆಗಟ್ಟಿ ಆಕೆ
ಈ ತಡೆಗಟ್ತಾಳೆ ಪ್ರಕೃತಿ.
ಹ್ಞೂ
ಅದು ಒಂದು
ನೆಲ್ಲು ಒಳ್ಳೆ ಮಾಗಿರ್ತದೆ,
ಹ್ಞೂ
ಆಗಿರ್ತೈತೆ. ಆ ಟೈಮಿಗೆ ಮಳೆ ಬರೋದು
ಮಾಗೆಲ್ಲ ತಿನಿ ಬಾಗಿರ್ತದೆ.
ಹ್ಞೂ ಉಪ ಉಪಯೋಗ ಇಲ್ಲಲ್ಲ ಸರ್, ನೆಲಕ್ಕೆ ಬಿದ್ದು ಬಿಡೋದು.
ಅವಾಗ ಆಣೆಕಲ್ ಮಳೆ ಹೊಡೆದ್ರೆ ಏನಾಗ್ತದೆ? ನೆಲಕ್ಕೆ ಬಿದ್ದು ಬಿಡ್ತದೆ ಅಷ್ಟೇ, ನೆಲಕ್ಕೆ ಬಿದ್ದು ಬಿಡ್ತದೆ.
ಹಾಂ,
ರೈತರೆಲ್ಲ ಹಾಳಾಗಿ ಹೋಗ್ಬಿಡ್ತಾರೆ.
ಅಂತ ಅನಾಹುತಗಳು ಈ ಮಾಗಣೆಗೆ ಆಗಿಲ್ಲ, ಆಗಿಲ್ಲ, ಇದುವರೆಗೂ ಆಗಿಲ್ಲ.
ಆಗಿಲ್ಲ ಇದುವರೆಗೆ ಆಗಿಲ್ಲ ಸರ್. ಬಾ.
ಇಲ್ಲಿ ಪಕ್ಕಿ ಊರಾಗ್ಯಾವ,
ಏ ಹನ್ನೆರಡು ಆರು ಹಳ್ಳಿ ಆಗಿಲ್ಲ
ಹಾಂ, ನಣಿಕೆರೆ ಒಂದು ಆಗಿಲ್ಲ.
ಡಣಂಕೇರಿ ಒಂದು ಆಗಿಲ್ಲ.
ಆಗಿಲ್ಲ. ಮರ್ಮಾಡಿ ಪಕ್ಕಕ್ಕೆ ಆನಿಕಲ್ ಬಿದ್ದಾವ.
ಹೊನ್ನೆಣಸ ಬಂಡಿ ಇದು ಅಂದ್ರೆ ಮಾಡಿದ ಒಡ್ರಿಗೆಲ್ಲ ಇದರಲ್ಲಿ ಒಂದು ಸೇರು ತಗೊಂಡು ಸೇರ್ನ ಗುಗ್ರಿ ಅದನ್ನೆಲ್ಲ ಮಿಕ್ಸ್ ಮಾಡ್ತಿದ್ರು.
ಇದು ಹಾಂ ಹಾಂ ಸರ್. ಹಾಂ
ಒಂದು ಗುಗ್ರಿ ಅವನ್ನ ವಜ್ರ ವೈಡೂರ್ಯಗಳನ್ನೆಲ್ಲ ಗುಂಪಿ ಮಾಡ್ತಿದ್ರಂತೆ.
ಹಾಂ ಹ್ಞೂ
ಅದೊಂದು ಸೇರ್ನಗಳದ್ದು ಹಾಕ್ತಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಯಾರು ಚೆನ್ನಾಗಿ ಮಾಡಿರ್ತಾರೋ ಅವರಿಗೆ ಹೊನ್ನು ಹೋಗ್ತಿತ್ತಂತೆ.
ಒಂದು ಸಿಗ್ತೈತಿ.
ಹ್ಞೂ ಹ್ಞೂ
ಕೆಲಸ ಮಾಡಿದರೆ ಬರೀ ಗುಗ್ರಿ ಹೋಗ್ತಿತ್ತಂತೆ.
ಬರೀ ಗುಗ್ಗರಿ ತಿಂದು ಹೋಗೋದು.
ಇದ್ರ ಮೇಲೆ ಕೂತು ಎಲ್ಲ ಪೇಮೆಂಟ್ ಮಾಡೋದು
ಹೋಗ್ರಿ ಇಲ್ಲೇ.
ಇಲ್ಲ ಇಲ್ಲ.
ಇದ್ರ ಮೇಲೆ ಕೂತು.
ಹಾಂ ಹಾಂ ಹಾಂ.
ಇದಕ್ಕೆ ಹೊನ್ನೆಣಸ ಬಂಡಿ ಅಂತಾರೆ ಅದಕ್ಕೆ.
ಹ್ಞೂ.
ಮಂಗಳಂ ಕನ್ಯೇರಾಂಬಾತಾಯೇ ಜಯ ಮಹಾಭಕ್ತರಿಗೆ ವರವಿತ್ತಿಯೇ. ಏಳು ಹೆಡೆಯ ಸರ್ಪ ಏಳು ಕೊಪ್ಪರಿಕೆ ಹಣ ತಾಳಿ ಮುದ್ದಣ್ಣಗೆ ತೋರಾಲಾಗಿ. ಏಳೂರು ವಡ್ಡಕೆಯು ಕರಸಿ ಮುದ್ದಣ್ಣನು ಏಳು ಮದಗಾದಿ ಏಳು ವರ್ಷ ಕಟ್ಟಿ ಏಳು ನರಬಲಿಯನ್ನು ಮ್ಯಾಲೆ ಐದಾವುತಿಯು ಏಳು ಬಿತ್ತಿಗೆ ಹಣ ಅವರಿಗಿಟ್ಟು.